ಪ್ರತಿದಿನ 4 ತಾಸು ಕುಳಿತುಕೊಂಡ್ರೆ ಸಾಕು, 7500 ರೂಪಾಯಿ ಸಿಗುತ್ತೆ. ಗ್ರಾಮ ಪಂಚಾಯಿತಿಯಿಂದ ಸ್ಯಾಂಕ್ಷನ್ ಆಗಿ ನೇರವಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಈ ಹಣ ಬಂದು ಬೀಳುತ್ತೆ. ಕೇಂದ್ರ ಸರ್ಕಾರದಿಂದ ಸಿಗುವ ಈ ಹಣವನ್ನ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಸರ್ಕಾರದ ಎಲ್ಲ ಯೋಜನೆಗಳ ಮಾಹಿತಿ ನಿಮಗೆ ಬೇಕು ಅಂದ್ರೆ ಈಗಲೇ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ 4 ತಾಸು ಕೂತ್ಕೊಂಡ್ರೆ ಯಾರು ಹಣ ಕೊಡ್ತಾರೆ ಅಂತ ನೀವು ಕೇಳಬಹುದು. ಆದರೆ ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ನಿಮಗೆ 7500 ರೂಪಾಯಿ ಪಕ್ಕಾ ಸಿಗುತ್ತೆ. ನಿಮ್ಮ ಬಿಸ್ನೆಸ್ ಅನ್ನ ಇನ್ನೂ ದೊಡ್ಡದಾಗಿ ಮಾಡಲು 15,000 ರೂಪಾಯಿ ನಿಮಗೆ ಸಹಾಯ ಕೂಡ ಸಿಗುತ್ತೆ. ಹಾಗಾದ್ರೆ ಕೇಂದ್ರ ಸರ್ಕಾರದ ಈ ಯೋಜನೆ ಯಾವುದು? ಹೆಚ್ಚಿನ ಜನರಿಗೆ ಈ ಯೋಜನೆ ಬಗ್ಗೆ ಗೊತ್ತು, ಆದರೆ ಅದರ ಲಾಭ ಏನು ಅಂತ ಗೊತ್ತಿಲ್ಲ. PM Vishwakarma ಯೋಜನೆಯಿಂದ 15 ದಿನಗಳ ಟ್ರೈನಿಂಗ್ ಇರುತ್ತೆ. ಕೇವಲ 4 ತಾಸು ಪ್ರತಿದಿನ ಟ್ರೈನಿಂಗ್ ಇರುತ್ತೆ. ಪ್ರತಿದಿನ 500 ರೂಪಾಯಿ ಅಂದ್ರೆ 15 ದಿನಕ್ಕೆ 7500 ರೂಪಾಯಿ ನೇರವಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬಂದು ಬೀಳುತ್ತೆ. ಈ ಯೋಜನೆ ಬಗ್ಗೆ ಇನ್ನಷ್ಟು ಮಾಹಿತಿ ವಿವರವಾಗಿ ಬೇಕು ಅಂದ್ರೆ ಈಗಲೇ ಕಮೆಂಟ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.